ಹೋಳಿಹುಣ್ಣಿಮೆ ಮತ್ತು ರಂಜಾನ್ ಹಬ್ಬದ ಅಂಗವಾಗಿ ಲಕ್ಷ್ಮೇಶ್ವರ ಪಟ್ಟಣದ ಪೊಲೀಸ್ ಠಾಣೆಯಲ್ಲಿ ಶಾಂತಿ ಸಭೆಯನ್ನು ಕರೆಯಲಾಗಿತ್ತು. ಶಾಂತಿ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಠಾಣೆಯ ಪಿ ಎಸ್ ಐ ಈರಪ್ಪ ರಿತ್ತಿ, ಹಬ್ಬಗಳು ನಮ್ಮ ಹಿಂದಿನ ಪೂರ್ವಜರಿಂದ ನಡೆದುಕೊಂಡು ಬಂದಿರುವ ಸಂಪ್ರದಾಯ. ಎಲ್ಲರೂ ಹಬ್ಬವನ್ನು ಶಾಂತಿ ಸೌಹಾರ್ದತೆಯಿಂದ ಹಾಗೂ ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಹೋಳಿಹುಣ್ಣಿಮೆ ಮತ್ತು ರಂಜಾನ್ ಹಬ್ಬವನ್ನು ಆಚರಿಸೋಣ. ಯಾವುದೇ ರೀತಿಯ ಅಹಿತಕರ ಘಟನೆ ನಡೆಯದಂತೆ, ಯಾರಿಗೂ ನೋವಾಗದಂತೆ ಆಚರಿಸೋಣ ಹಾಗೂ ಪುರಸಭೆಯ ಮುಖ್ಯ ಅಧಿಕಾರಿಗಳೊಂದಿಗೆ ಮಾತನಾಡಿ ಪಟ್ಟಣದಲ್ಲಿ ಕೆಮಿಕಲ್ ಇಲ್ಲದ ಬಣ್ಣ ಮಾರಾಟಕ್ಕೆ ಅವಕಾಶ ನೀಡಿ ಅಂತ ತಿಳಿಸ್ತೇವೆ. ಕೆಮಿಕಲ್ ಬಣ್ಣವನ್ನು ಯಾರೂ ಉಪಯೋಗಿಸಬೇಡಿ. ಶಾಲಾ ಮಕ್ಕಳ ಪರೀಕ್ಷೆಗಳಿಗೆ ತೊಂದರೆಯಾಗದ ಹಾಗೆ ಆ, ಹಲಗೆ ತಮಟೆಗಳನ್ನು ಬಾರಿಸಿ ಚುನಾವಣಾ ನೀತಿ ಸಂಹಿತೆ ಇರೋದ್ರಿಂದ ಶಾಂತಿ ಸೌಹಾರ್ದತೆಗೆ ಹೆಸರು ಪಡೆದಿರ್ತಕ್ಕಂಥ ಪಟ್ಟಣದಲ್ಲಿ ಎಲ್ಲರೂ ಶಾಂತಿ ಸೌಹಾರ್ದತೆಯಿಂದ ಹಬ್ಬವನ್ನು ಆಚರಿಸೋಣ ಅಂತ ಕರೆ ಕೊಟ್ಟರು. ಈ ಸಂದರ್ಭದಲ್ಲಿ ಪೊಲೀಸ್ ಠಾಣೆಯ ಎಂಎಂ ಸಿಗಿಹಳ್ಳಿ ಪೊಲೀಸ್ ಮೇಡಮ್ ಮಾತನಾಡಿ, ಊರಿನ ನಾಗರಿಕರು ನಮ್ಮನ್ನ ಕೆಲಸ ಮಾಡಲು ಬಿಡಬೇಕು. ತಪ್ಪು ನಡೆದಾಗ ನಾವು ಸೂಕ್ತ ಕ್ರಮ ತೆಗೆದುಕೊಂಡು ಅವರಿಗೆ ಮಾರ್ಗದರ್ಶನ ನೀಡ್ತೇವೆ. ಅದಕ್ಕೆ ನೀವು ನಮ್ಮವರೇ, ಅವರನ್ನ ಬಿಡಿ ಅಂತ ಹೇಳಿ ಕಾನೂನನ್ನು ಉಲ್ಲಂಘನೆ ಮಾಡಬಾರದು. ನಿಮ್ಮೆಲ್ಲರ ಸಹಕಾರ ನಮಗೆ ಅತ್ಯಗತ್ಯವಾಗಿದೆ ಅಂದರು. ಈ ಸಮಯದಲ್ಲಿ ಊರಿನ ಹಿರಿಯ ಮುಖಂಡರಾದ ಪೂರ್ಣಾಜಿ ಕರಾಠೆ, ಗಂಗಾಧರ ಮೆಣಸಿನಕಾಯಿ, ಶಿವಣ್ಣ ಕಟಗಿ, ನಜೀರ್ ಗದಗ ವಕೀಲರು ಶಾಂತಿ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದರು. ದರ್ಗಾ ಕಮಿಟಿ ಅಧ್ಯಕ್ಷರಾದ ಸುಲೇಮಾನ್ ಸಾಬ್ ಕಣಿಕಿ, ಮಹೇಶ್ ಕಲಘಟಗಿ, ಮಂಜುನಾಥ ಹೊಗೆಸೊಪ್ಪಿನ, ಭೀಮಣ್ಣ ಯಂಗಾಡಿ, ಇಸ್ಮಾಯಿಲ್ ಆಡೋರ, ಸದಾನಂದ ನಂದಣ್ಣನವರ್ ಸೇರಿದಂತೆ ಇನ್ನೂ ಹಲವರು ಭಾಗಿಯಾಗಿದ್ದರು. Veeranna Hadapada, N K S T V four, Lakshmeshwar.
ಯಾರು ಇದಾಗ್ಲಿ ಕಾಲ್ ಮಾಡಿದ್ರೆ ನಾವು ಬ್ಯಾಂಕ್ ಕಸ್ಟಮರ್ ಕೇರ್ ಮಾತಾಡ್ತಾನು ಇಲ್ಲ ಬ್ಯಾಂಕ್ ಮ್ಯಾನೇಜರ್ ಮಾತಾಡ್ತಾನೆ ಅಂತ ತಾವು ದಯವಿಟ್ಟು ಹೇಳಿದ್ರಿ. ಅವೆಲ್ಲ ಯಾವ ಯೂಸ್ ಮಾಡ್ಬೇಡ್ರಿ. ಮತ್ತಿಲ್ಲ ಆ ಕಡೆಯಿಂದ ವಾಟ್ಸಪ್ ನಾಗ ಯಾರು ಚಲೋ ಹುಡುಗಿ ಫೋಟೋ ಹಾಕಿ ವಾಲ್ ಪೇಪರ್ ಹಾಕಿ ಅಂತ ಮಾತಾಡ್ತಾರ. ನಾವು ಮಾತಾಡಕ್ ಹೋಗ್ತೀವಿ. ಮಾತಾಡಿದ ತಕ್ಷಣ ನಮ್ಗೆ ಸ್ಕ್ರೀನ್ ರೆಕಾರ್ಡಿಂಗ್ ಮಾಡ್ಕೊತಾರ ಅವ್ರು. ಸ್ಕ್ರೀನ್ ರೆಕಾರ್ಡಿಂಗ್ ಮಾಡ್ಕೊಂಡು ನಿಮ್ ಪಿ ಎಸ್ ಐ ಇವನ್ನೆಲ್ಲ ತಗೊಂಡ್ ಅದಕ್ಕೆ ಬೇರೆ ಏನಾರ ಹಚ್ಚಿ ಇವನ್ನೆಲ್ಲ ಇದನ್ ಮಾಡಿ ಇವನ್ನೆಲ್ಲ ನಾನು ಮೀಡಿಯಾದಾಗ ಬಿಡ್ತಾನೋ, ನಿಮ್ ಫ್ರೆಂಡ್ಸ್ ಗೆಲ್ಲ ಬಿಡ್ತೀನಿ ಅಂತ ನಿಮ್ ಫ್ರೆಂಡ್ಸ್ ಗಳಿಗೆಲ್ಲ ಕಾಲ್ ಮಾಡಿ ಹಿಂಗೆಲ್ಲ ಅಂತ ಹೇಳಿ ನಿಮ್ ಕಡೆಯಿಂದ ಐದ್ ಸಾವಿರ ಹಾಕು, ಹತ್ತು ಸಾವಿರ ಹಾಕು, ಇಪ್ಪತ್ತು ಸಾವಿರ ಹಾಕು, ನೀವು ಐವತ್ ಸಾವಿರ ಒಂದ್ ಲಕ್ಷ ತನ ಹಾಕಿದ್ರು ಹಂಗ ನಿಮ್ ಬ್ಲಾಕ್ ಮೇಲ್ ಮಾಡ್ಕೊಂಡ್ರೆ ಹಂಗ ದುಡ್ಡು ತಗೊಳಕ್ಕೆ ಚಾಲು ಮಾಡ್ತಾರೆ. ಅದಕ್ಕೆ ಹಂಗ ನಿಮ್ಗೆ ಯಾರು ಫೇಸ್ಬುಕ್ ನಾಗ ಫ್ರೆಂಡ್ಸ್ ಮಾಡ್ಕೋಬೇಕಾದ್ರೆ ನಿಮ್ಗೆ ಯಾರು ಪರಿಚಯ ಅದಾರ ಅಷ್ಟೇ ಮಾಡ್ಕೋಬೇಕ. ಯಾರ ಫ್ರೆಂಡ್ಸ್ ಇಂಟ್ರೆಸ್ಟ್ ಕಳ್ಸಿ ನಾವು ಎಲ್ಲಾ ಟಿಕ್ ಮಾಡ್ಕೊತ ಹೋಗುದಿಲ್ಲ. ನಮ್ಗೆ ಯಾರು ಪರಿಚಯ ಅದಾರ, ಯಾರು ರಿಲಯಬಲ್ ಪರ್ಸನ್ ಅದಾರ, ಅವ್ರನ್ನ ಅಷ್ಟೇ ನಾವು ಫ್ರೆಂಡ್ಸ್ ಮಾಡ್ಕೋಬೇಕು. ಈಗ ನಮ್ ಫೇಸ್ಬುಕ್ ನಾಗ ಅಕೌಂಟ್ ಹಾಕೊಂಡು ಒಂದ್ ಸೈಡ್ ಸಾವಿರ ಹಂಗ ರಿಕ್ವೆಸ್ಟ್ ಬಿದ್ದಿರ್ತಾವ. ನಮ್ ಪರಿಚಯ ಇಲ್ಲ, ನಾವು ಫ್ರೆಂಡ್ ಮಾಡ್ಕೊಳಕ್ ಹೋಗುದಿಲ್ಲ. ಅದಕ್ಕೆ ಹಂಗೆ ಯಾರು ಅನ್ನೋನ್ ಪರ್ಸನ್ ಅದಾರ, ನಿಮ್ಗೆ ಯಾರು ಪರಿಚಯ ಇಲ್ಲ, ಅವ್ರು ಯಾರು ನಂಬರ್ ಬಂದ್ರ, ಲಿಂಕ್ ಬಂದ್ರ ಯಾರು ಅವ್ರನ್ನ ಯೂಸ್ ಮಾಡಕ್ಕೆ ಹೋಗ್ಬೇಡ್ರಿ. ಆ ಮತ್ತ ಮನೆಯೊಳಗೆ ಎಲ್ಲರಿಗೂ ಸ್ವಲ್ಪ ಹೇಳಿ ಇವನ್ನೆಲ್ಲ ನಾಳೆ ನ್ಯೂಸ್ ಪೇಪರ್ ಕೊಟ್ಟು ನಾವು ಅಲ್ಲೇ ಪ್ರೋಗ್ರಾಮ್ಗಳು ಸಹಿತ ಮಾಡಿ ಅವ್ರನ್ನ ಪ್ರಾಪರ್ಟಿ ಅಫೆನ್ಸ್ ಮತ್ತು ಇವನ್ನ ತಡಿಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಇನ್ನು ಮುಂಬರುವ ದಿನಗಳಲ್ಲಿ ನಾವು ಹೋಳಿ ಹಬ್ಬವನ್ನ ಮತ್ತೆ ರಂಜಾನ್ ಹಬ್ಬವನ್ನ.